bara Parihara Hana ಈಗಾಗಲೇ ಕೇಂದ್ರ ಸರ್ಕಾರವು ಬಿಡುಗಡೆ ಮಾಡಿದ್ದು, ರಾಜ್ಯ ಸರ್ಕಾರವು ರೈತರ ಖಾತೆಗಳಿಗೆ ಹಣ ಹಾಕಿದೆ. ಅದನ್ನು ನಮ್ಮ ಮೊಬೈಲ್ನಲ್ಲಿ ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ತೋರಿಸ್ತೇನೆ ನೋಡಿ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ನಲ್ಲಿ ಪರಿಹಾರ ಅಂತ ಟೈಪ್ ಮಾಡಿ, ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಕೆಳಗಡೆ ಪರಿಹಾರ ಅಂತ ಇದೆ ನೋಡಿ, ಈ ರೀತಿಯಾಗಿ ಬರುತ್ತೆ. ಆ ಒಂದು ಪರಿಹಾರದ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕರ್ನಾಟಕ ಸರ್ಕಾರದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲಿ ಓಪನ್ ಆಗುತ್ತೆ, ಭೂಮಿ ಆನ್ಲೈನ್ ಪರಿಹಾರ ಅಂತ. ಇದು ಕರ್ನಾಟಕ ಸರ್ಕಾರದ ಒಂದು ವೆಬ್ಸೈಟ್ ಆಗಿದೆ. ಈ ಒಂದು ವೆಬ್ಸೈಟ್ನಲ್ಲಿ ಯಾವ ರೀತಿಯಾಗಿ ಫಲಾನುಭವಿಗಳ ಖಾತೆಗಳಿಗೆ ಹಣ ಹೋಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಡೈಗ್ರಾಮ್ ಹಾಕಿ ತೋರಿಸಿದ್ದಾರೆ ನೋಡಿ. ಈ ರೀತಿಯಾಗಿ ತೋರಿಸಿದ್ದಾರೆ ನೋಡಿ. ಇದು ಕೂಡ ಕರ್ನಾಟಕ ಸರ್ಕಾರದ ಒಂದು ವೆಬ್ಸೈಟ್ ಆಗಿದ್ದು, ಕೇಂದ್ರ ಸರ್ಕಾರವು bara Parihara Hana ರೈತರ ಖಾತೆಗಳಿಗೆ ಹಾಕಲು ಹಣ ಬಿಡುಗಡೆ ಮಾಡಿದ್ದು, ರಾಜ್ಯ ಸರ್ಕಾರದ ಮೂಲಕ NPCI ಮತ್ತು DBT ಮೂಲಕ ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿದೆ. ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಈ ಒಂದು ಲಿಸ್ಟಿನಲ್ಲಿ ಇರುವ ರೈತರ ಖಾತೆಗಳಿಗೆ ಮಾತ್ರ ಎರಡನೇ ಕಂತಿನ bara Parihara Hana ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿರುತ್ತೆ. ಈ ರೀತಿಯಾಗಿ ನಾವು ಈ ಕೆಳಗಡೆ ಈ ವಿಲೇಜ್ ವೈಸ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯದ ವಿವರಗಳು ಅಂತ ಇದೆ ನೋಡಿ. ಮೇ 9ನೇ ತಾರೀಕು ಓಪನ್ ಮಾಡಿ ನೋಡ್ತಾ ಇರೋದು. ಇಲ್ಲಿ ನೀವು ಮೊದಲಿಗೆ ಏನು ಮಾಡಬೇಕಂದ್ರೂ ಆಯ್ಕೆ ಮಾಡಿ ಅಂತ ಇದೆ ನೋಡಿ, ಇಯರನ್ನು ಆಯ್ಕೆ ಮಾಡಿ. ಆಮೇಲೆ ಇಲ್ಲಿ ನೀವು ಸೀಸನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ಮತ್ತೆ ವಿಪತ್ತಿನ ವಿಧ ಅಂತ ಇದೆ ನೋಡಿ, ವಿಪತ್ತಿನ ವಿಧ ಬರ ಪರಿಹಾರ ಅಂತ ಸೆಲೆಕ್ಟ್ ಮಾಡಿಕೊಂಡು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಹುಬ್ಳಿ ಸರ್ಕಲನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ವಿಲೇಜ್ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡ ನಂತರ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಯಾವ ರೀತಿಯಾಗಿ ಅಂದರೆ ಸಕ್ಸಸ್ ಆಗಿರೋದು ಅಥವಾ ಪೇಮೆಂಟ್ ಫೇಲ್ಡ್ ಆಗಿರೋ ಕೇಸ್ಗಳು. ನಾನು ಸಕ್ಸಸ್ ಆಗಿರೋದನ್ನು ನೋಡ್ತಾ ಇದ್ದೇನೆ. ಇಲ್ಲಿ ಇದ್ರ ಮೇಲೆ ನಾನು ಸಕ್ಸಸ್ ಆಗಿರೋದ್ರ ಮೇಲೆ ನಾನು ಗ್ರೀನ್ ಲೈನಲ್ಲಿ ಬರೆದಿರ್ತಕ್ಕಂಥ ಅಕ್ಷರಗಳಿದೆಲ್ಲ ಅದ್ರ ಮೇಲೆ ನಾನು ಕ್ಲಿಕ್ ಮಾಡಿ ಈ ಒಂದು ಊರಿನ ಕಂಪ್ಲೀಟ್ ಲಿಸ್ಟನ್ನು ಈ ರೀತಿಯಾಗಿ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಊರಿನಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಬಂದಿದೆ ದುಡ್ಡನ್ನು ಚೆಕ್ ಮಾಡ್ಬೋದು. ಈ ಲಿಸ್ಟಿನಲ್ಲಿ ಇರ್ತಕ್ಕಂತಹ ರೈತರ ಖಾತೆಗಳಿಗೆ ಮಾತ್ರ ಎರಡನೇ ಕಂತಿನ ಕೇಂದ್ರ ಸರ್ಕಾರದ ಹಣ ವರ್ಗಾವಣೆ ಆಗಿರುತ್ತದೆ. ಆದರೆ ಇದು ಈ ಲಿಸ್ಟಿನಲ್ಲಿ ಮೊದಲನೇ ಕಂತಿನ ಹಣ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರೋದು ಮಾತ್ರ ತೋರಿಸ್ತಾ ಇದೆ. ಈ ರೈತರ ಖಾತೆಗಳಿಗೆ ಪ್ರತಿ ಒಂದು ಹೆಕ್ಟರ್, ಹೆಕ್ಟರ್ ಅಂದರೆ 2.5 ಎಕರೆ ಜಮೀನಿಗೆ 8,500 ರೂಪಾಯಿ ಮಾತ್ರ ವರ್ಗಾವಣೆ ಮಾಡಿದೆ. ಅಡಿ ಚಕ್ರೆಕ್ಕ ಅಂದ್ರೆ 2 ಎಕರೆ 20 ಗುಂಟೆಗೆ 8,500 ರೂಪಾಯಿ ಜಮಾವಣೆ ಮಾಡಿ, ಅದೇ ರೀತಿಯಾಗಿ 5 ಎಕರೆಗಳವರೆಗೆ ಮಾತ್ರ ಹಣ ಹಾಕಿದ್ದಾರೆ.